ನಮಸ್ಕಾರ ಈ ಸರ್ಭಾಂಗಣದಲ್ಲಿರುವ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ನನಗೆ ಬಹಳ ಭಾವನಾತ್ಮಕವಾದ ಕ್ಷಣ ಇದು ನಾಲ್ಕು ದಶಕಗಳ ಹಿಂದೆ ಕಾಲೇಜಿನಲ್ಲಿ ಕಾಮರ್ಸ್ ಹೋಗ್ತಾ ಇದೆ ಸೆಂಟ್ ಜೋಸಫ್ ಕಾಲೇಜ್ ಕಾಮರ್ಸ್ ನಲ್ಲಿ ಯಾಕೋ ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕು ಅಂತ ಅನ್ಸಲಿಲ್ಲ ಏನ್ ಮಾಡ್ಬೇಕು ಗೊತ್ತಿರಲಿಲ್ಲ ನಾಟಕ ನಟನೆ ಮಾಡ್ತಿದ್ದೆ ಏನು ಗೊತ್ತಿಲ್ಲದೆ ನಡ್ಕೊಂಡು ಕಲಾಕ್ಷೇತ್ರ ಬಂದೆ ನಾಲ್ಕು ದಶಕಗಳ ಹಿಂದೆ ಇದೇ ಕಲಾಕ್ಷೇತ್ರದಲ್ಲಿ ಕೂತ್ಕೊಂಡು ಏನ್ ಮಾಡಬೇಕು ಅಂತ ಕನ್ಸಿ ಇದೆ ಅಲ್ಲಿ ಮೇಲ್ಗಡೆ ಇದೇನು ಮಾಡ್ತಿದ್ವಿ ಮಧ್ಯಾಹ್ನ ಯಾವ್ದಾದ್ರು ನಾಟಕ ನಡೀತಿದ್ರೆ ಊಟ ಮಾಡ್ತಿದ್ವಿ ರೂಮ್ ಬೀದರುಗಳನ್ನು ಕೊಡ್ತಿದ್ವಿ ಶಂಕರ್ ನಾಗ ನಾಗಮಂಡಲ ನಾಟಕ ಮಾಡಿದಾಗ ನಾನು ಬೀಸುವೇಶ ಮೇಲ್ಗಡೆ ಬೊಂಬೆ ಆಟ ನಾಟಕ ಮೇಲ್ಗಡೆಯಿಂದ ನೋಡಿದ್ವಿ ನಾವು ಕನ್ನಡ ಸಾಹಿತ್ಯ ಅದರ ವೈಶಿಷ್ಟ್ಯ ಹಲವು ನಾಟಕಗಳು ಹಲವು ಅನುಭವಗಳು ಕನ್ನಡ ಅಂದ್ರೆ ಏನು ಕನ್ನಡದ ಶ್ರೀಮಂತಿಗೆ ಏನು ಅಂತ ನಾನು ಕಲಿತಿದ್ದು ಈ ಕಲಾಕ್ಷೇತ್ರದಿಂದ ಇವತ್ತು ನಾನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ನನ್ನ ರೆಂಬೆಗಳು ಬಹಳ ದೂರ ಚಾಚಿದ್ರು ಅದರ ಮೂಲ ಅದರ ಬೇರು ಅದರ ನೆಲ ಕರ್ನಾಟಕ ಕನ್ನಡ ಸಾಹಿತ್ಯ ಅಂಥ ಒಂದು ನಾಲ್ಕು ತಿಂಗಳ ನಂತರ ಇದೇ ಕಲಾಕ್ಷೇತ್ರದಲ್ಲಿ ನಾಲ್ಕು ದಶಕಗಳ ನಂತರ ಕನ್ನಡದ ಹೆಮ್ಮೆಯ ಸಾಧನೆಯ ಪುರಸ್ಕಾರ ನನಗೆ ಬರುತ್ತೆ ಅಂತ ನಾನು ಕನಸ್ಕೊಂಡಿರಲಿಲ್ಲ ಆದರೆ ಆ ಸಾಧನೆಯ ಈ ಪುರಸ್ಕಾರ ಅದು ನನ್ನ ಪ್ರತಿಭೆಗೆ ಸಿಕ್ಕಿದ್ದು ಅಂತ ನಾನು ಅನ್ಕೊಳ್ಳಲ್ಲ ಈ ನಡೆದು ಬಂದ ದಾರಿಗೆ ಕಾರಣವಾದ ಕನ್ನಡ ಸಾಹಿತ್ಯ ಇರ್ಬೋದು ನನ್ನ ಮೇಷ್ಟುಗಳಿರ್ಬೋದು ನನ್ನ ನಾಟಕಗಳಿರ್ಬೋದು ನನ್ನ ರಂಗಭೂಮಿ ಇರ್ಬೋದು ಮತ್ತು ನನ್ನನ್ನು ಪ್ರೀತಿಸಿದ ನೀವೆಲ್ಲರೂ ಇರ್ಬೋದು ಯಾಕಂದ್ರೆ ಯಾವುದೇ ಒಬ್ಬ ಕಲಾವಿದ ಒಬ್ಬ ನಾಯಕ ಅವರ ಪ್ರತಿಭೆಯಿಂದ ಬೆಳೆಯಲ್ಲ ಜನರ ಪ್ರೀತಿಯಿಂದಾನೆ ಬೆಳೆಯೋದು ಹಾಗಾಗಿ ನಮ್ಗೊಂದು ಜವಾಬ್ದಾರಿ ಇರುತ್ತೆ ಯಾಕಂದ್ರೆ ಅದು ನಮ್ಮ ಬೆಳವಣಿಗೆ ಅಲ್ಲ ಪ್ರೀತಿಯ ಬೆಳವಣಿಗೆ ಯಾಕಂದ್ರೆ ಪ್ರೀತಿಯಿಂದ ನಮ್ಮನ್ನು ಬೆಳೆಸಿದ ಮೇಲೆ ನಮಗೆ ನಿಂಪರ ಇರೋದು ನಮ್ಮ ಬಾಧ್ಯತೆ ಆಗುತ್ತೆ ನಮ್ಮ ಜವಾಬ್ದಾರಿ ಆಗುತ್ತೆ ಅದಕ್ಕೆ ಇಲ್ಲಿಯ ಮುಖ್ಯಮಂತ್ರಿಗಳಿರ್ಬೋದು ಉಪಮುಖ್ಯಮಂತ್ರಿಗಳಿರ್ಬೋದು ಈ ಸರ್ಕಾರ ಇರಬಹುದು ಅಥವಾ ನನ್ನಂತ ಕಲಾವಿದರಾಗಿರ್ಬೋದು ಜನಪರವಾಗಿ ಜನಮುಖಿಯಾಗಿ ಮುಖಿಯಾಗಿ ಜನರ ಧ್ವನಿಯಾಗಿ ಮಾತಾಡೋದು ಆ ಕಾರಣದಿಂದ ಯಾಕಂದ್ರೆ ಆ ಜವಾಬ್ದಾರಿ ನೀವು ನಮಗೆ ಕೊಟ್ಟಿದ್ರಿ ಪ್ರೀತಿಯಿಂದ ಬೆಳೆಸಿದಿರಿ ಬಹಳ ಬಹಳ ಸಂತೋಷ ಎಲ್ಲರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಆಯ್ದ ಸಮಿತಿಗೆ ಯಾಕಂದ್ರೆ ಈ ವರ್ಷ ಬಹಳ ತುಂಬಾ ನಮ್ಮ ಸ್ವಾಭಿಮಾನದ ಮಾತನ್ನ ಅವರು ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕಿ ಅವಾರ್ಡ್ ತಗೊಳ್ಳೋದೇನ್ರಿ ಬಹಳ ಕಷ್ಟ ರೀ ಅವರು ಅಲ್ವಾ ಅಂತಹ ಒಂದು ಸಂದರ್ಭದಲ್ಲಿ ಇಲ್ಲ ನಿಮಗೆ ಅದು ಬೇಡ ನಾವು ಆಯಿತು ಆಯ್ಕೆ ಸಮಿತಿಯನ್ನ ಆಯ್ಕೆ ಮಾಡಿ ಅರ್ಹರನ್ನ ಹುಡುಕಿ ಒಂದು ಘನತೆಯನ್ನ ಈ ಬಿರುದಿಗೂ ಅಥವಾ ಈ ಸನ್ಮಾನಕ್ಕೆ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೋ ಮುಖ್ಯಮಂತ್ರಿಗಳಿಗೂ ಧನ್ಯವಾದಗಳು ಕನ್ನಡ ರಾಜ್ಯೋತ್ಸವ ಭಾಷಾಭಿಮಾನ ಅಲ್ಲ ಕನ್ನಡ ರಾಜ್ಯೋತ್ಸವ ಕೇವಲ ಭಾಷೆದಲ್ಲ ಒಂದು ಸ್ವಲ್ಪ ನಮಗೆ ಗೊತ್ತಾಗ್ತಿಲ್ಲ ಅದು ಭಾಷಾಭಿಮಾನ ಕನ್ನಡ ಮಾತಾಡೋದಲ್ಲ ಕನ್ನಡ ಅಂದ್ರೆ ಭಾಷೆಗೇನಿದೆ ಭಾಷೆ ಬರೀ ಸೌಂಡ್ ಅಷ್ಟೇ ಶಬ್ದ ಅಷ್ಟೇ ಅದರ ಗರ್ಭದಲ್ಲಿ ಏನಿದೆ ಅದರ ಭಾವ ಏನು ಕನ್ನಡದ ಕರ್ನಾಟಕದ ಈ ಸಂಭ್ರಮದ ಗರ್ಭದಲ್ಲಿರುವ ಭಾವ ಬಸವಣ್ಣ ಕನ್ನಡಿಗ ಅನ್ನೋದರ ಗರ್ಭದಲ್ಲಿರುವ ಭಾವ ಸರ್ವಜನಾಂಗದ ಶಾಂತಿಯ ತೋಟ ಅನ್ನುವ ನಂಬಿಕೆ ಅದು ಕುವೆಂಪುರವರ ವಿಶ್ವಮಾನರ ಸಂದೇಶ ಕನ್ನಡ ಭಾಷೆಯನ್ನ ಕರ್ನಾಟಕವನ್ನ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಿದ್ದೇವೆ ಅಂದರೆ ನಮ್ಮ ನೆಲದಲ್ಲಿ ಸಹಿಷ್ಣುತೆಗೆ ಎಲ್ಲ ಧರ್ಮರವನ್ನ ಎಲ್ಲರನ್ನ ಅಪ್ಪಿಕೊಳ್ಳುವ ನಮ್ಮ ಸೃಜನತೆಗೆ ನಮ್ಮ ಹಿರಿಯರು ಬರೆದಂತಹ ದೊಡ್ಡ ದೊಡ್ಡ ಮಾತುಗಳಿಗೆ ಅದನ್ನು ಸಂಭ್ರಮಿಸುವುದು ಆ ಸಂಭ್ರಮ ನಡೀಲಿ ಯಾಕಂದ್ರೆ ಕನ್ನಡಿಗ ಅನ್ಕೊಳ್ಳೋದು ಕನ್ನಡ ಭಾಷೆ ಬಗ್ಗೆ ಪ್ರೀತಿ ಇರೋದು ಅಹಂಕಾರ ಅಲ್ಲ ಅದು ಕರ್ನಾಟಕಕ್ಕೆ ಕನ್ನಡಕ್ಕೆ ಇರುವಂತಹ ವೈಶಿಷ್ಟ್ಯದ ಬಗ್ಗೆ ಇರುವ ನಮ್ಮ ಸಂಭ್ರಮ ಅಲ್ವೇ ಕರ್ನಾಟಕದಲ್ಲಿ ಮಾತ್ರ ಆ ಒಂದು ಅದನ್ನ ಇವತ್ತಿನ ಸರ್ಕಾರ ಏನಿದೆ ಇವತ್ತು ನಮ್ಮ ಇಡೀ ದೇಶದಲ್ಲಿ ನಡೀತಿರುವಂತಹ ವಿದ್ರೋಹದ ಮತ್ತೆ ಮತೋನ್ಮಾದದ ಮತ್ತೆ ಬಹಳ ಸ್ಪಷ್ಟವಾದ ನಿಲುವನ್ನ ಎಲ್ಲರನ್ನು ಒಳಗೊಳ್ಳುವ ನಿಲುವನ್ನ ನಾವು ಆರಿಸಿದ ಸರ್ಕಾರ ತಗೊಳ್ತಾ ಇದೆ ಅದಕ್ಕೆ ಧನ್ಯವಾದಗಳು ಇದು ಕರ್ನಾಟಕದ ಸರ್ಕಾರ ಕನ್ನಡದ ಸರ್ಕಾರ ಕೊನೆ ಮಾತಿಷ್ಟೇ ನಮ್ಮ ಮುಂದಿನ ಯೋಚನೆ ಏನಿರಬೇಕು ಅಂದ್ರೆ ನಮ್ಮ ಕುವೆಂಪುರವರ ಮಾತುಗಳಲ್ಲಿ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದ ಎಲ್ಲೇ ಮೀರಿ ನಿರ್ದಿಗಂತವಾಗಿ ವಿಶ್ವಮಾನವರಾಗಬೇಕು ನಾವು ಆ ವಿಶ್ವಮಾನವರ ಸಂದೇಶವನ್ನು ನಾವು ಸಂಭ್ರಮಿಸುವುದೇ ಕನ್ನಡವನ್ನು ಸಂಭ್ರಮ ಸಂಭ್ರಮಿಸೋದು ಪ್ರೀತಿಯಿಂದ ಮಾತ್ರ ಕನ್ನಡಿಗರು ಬರುತ್ತಾರೆ ಪ್ರೀತಿಯಿಂದ ಹಾಕೊಳ್ತಾರೆ ಅದನ್ನು ಸಂಭ್ರಮಿಸೋಣ ಭಾಷಾಭಿಮಾನ ಕನ್ನಡಾಭಿಮಾನ ಇವೆಲ್ಲ ನಮ್ಮ ವೈಶಿಷ್ಟ್ಯತೆಗೆ ಎಲ್ಲ